ನಟಿಸಿರೋ ಅಂಥ ಒಂದು ಸಿನಿಮಾ, ಅದರದ್ದು ಟ್ರೇಲರ್ ನೋಡಿದೆ. ಇತ್ತೀಚಿನ ದಿನಗಳಲ್ಲಿ ಭಾಳ ದಿವಸಗಳ ನಂತರ ಒಂದು ಕಂಟೆಂಟ್ ಅಪೀಲ್ ಆಗೋ ಅಂಥ ಒಂದು ಟ್ರೇಲರ್ ಅಂತ ಕಂಡುಬಂತು ನನಗೆ.
ನಾನು ನೆನ್ಸ್ಕೊಂಡ್ರೆ ಯೋಗರಾಜ್ ಆಗಲಿ ನಾನಾಗ್ಲಿ ನಾವು ಅವಾಗ ಹೊಸಬ್ರುನೆ. ಮತ್ತೆ ನಾವು ನೀವುಗಳು ಬಂದು ಅವಾಗ ನಮ್ಮನ್ನು ಮಾತಾಡಿಸ್ತಾ ಇದ್ದಿದ್ದ ರೀತಿಗೆ ಇವಾಗ ನೀನು ಆ ಹುಡುಗರ ಜೊತೆ ಇರುವಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ನನಗೆ ನಿರ್ದೇಶಕ ಈಗ ನೇರವಾಗಿ ಸಿನಿಮಾ ಆಡಿಯನ್ಸ್ ನೋಡ್ತಿದ್ದಂಗೆ ಪರಿಚಯ ಆಗ್ತಾನೆ ಆ ನಿರ್ದೇಶಕ ಅಥವಾ ಮ್ಯೂಸಿಕ್ director ಎಲ್ಲರೂ ಪರಿಚಯ ಆಗ್ತಾ ಹೋಗ್ತಾರೆ. ನನಗೆ ಕಂಟೆಂಟ್ ಅವನು 2-3 ಸಲ ತೋರಿಸಿದಾನೆ. ನನಗೆ ಮೊದಲು ಅವ್ನು ಮ್ಯೂಸಿಕ್ ಮಾಡ್ತೀನಿ ಅಂದಾಗಲೇ ನನಗೆ ತುಂಬಾ ಖುಷಿ ಆಯಿತು. ನನಗೆ ಅವನ ಪ್ರತಿಭೆಯಲ್ಲಿ ಹೊಂದಿದೆ ಅಂತ ನಟ, ಅದ್ಭುತ ನಟ ಅವನು. ಅಂದರೆ ಯೋಗರಾಜ್ ಸರ್ ಪರಿಚಯ ಮಾಡಿಸಿದಾಗ ತುಂಬ ಸಿನಿಮಾಗಳಲ್ಲಿ ನಾವು ಇವತ್ತವರೆಗೂ ಬಳಸ್ತಾನೆ ಇದ್ದೀವಿ ಪ್ರಶಾಂತನ. ಅವನು ಒಳಗಡೆ ಇರೋ ಕಲಾವಿದ, ಇವನಲ್ಲಿ ಮ್ಯೂಸಿಕ್ ಇಷ್ಟು ಗಟ್ಟಿ ಮಟ್ಟದಲ್ಲಿದೆ ಅನ್ನೋದು ನನಗೆ ತುಂಬಾ ಖುಷಿ ಕೊಡ್ತು. ಅಂದ್ರೆ ಕೇಳಿಸ್ದ ಬಿಗಿನಿಂಗ್ ಮಾಡೋಗೂ ನನಗೆ ನನ್ನ ಹತ್ರ ಬರೋನು, ನನಗೆ ತುಂಬಾ ಆಶ್ಚರ್ಯವಾಗಿ ನೋಡಿದೆ. ಅಂಡ್ ಫೈನಲ್ ನನಗೆ ಆ ಟ್ರೈಲರು ಮತ್ತೆ ಆ ಟೀಮ್ನ ಪರಿಚಯಗಳಾದಾಗ ತುಂಬಾ ತುಂಬಾ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಅಂದ್ರೆ ಈ ಹಿಂದಕ್ಕೆ ಯೋಚನೆ ಮಾಡೋದಾದ್ರೆ ನಾನು ಮಲಯಾಳದಲ್ಲಿ ಆ ಥರ ಸಿನಿಮಾಗಳನ್ನು ನೋಡಿದವನು ಈಗ ನಮ್ಮ ಕನ್ನಡದಲ್ಲಿ ಆ ಥರ ಅಂದ್ರೆ ಕಂಟೆಂಟು ಆ ಕಡೆಗೆ ಹೋಗಿ ಕಂಟಿನ್ಯೂಸ್ ಆಗಿ ಶೂಟ್ ಮಾಡಿ ನನಗೆ ಅವ್ನು ಯಾವಾಗೂ ಹೇಳೋನು, ನಮ್ದೊಂದು ಟೀಮ್ ರೆಡಿ ಮಾಡ್ಕೊಂಡಿದ್ದೀವಿ ಸರ್, ಈಗೇನೋ ಹೋಗಿ ಮಾಡ್ತಾ ಇದೀವಿ ಅಂತ. ಅದು ಇವತ್ತು ತುಂಬಾ ಚೆನ್ನಾಗಾಗಿದೆ ಕಂಟೆಂಟ್. ಅದೇ ನಾನು ಹೇಳೋದು, ಆ ಥರದೊಂದು ಗುಂಪು ಕಟ್ಕೊಂಡು ಹೋಗಿ ಮಾಡೋದು ತುಂಬಾ ಕಷ್ಟ ಇದೆ. ಅಂದ್ರೆ ಈಗ ಆಗ್ತಿರೋ ಸಿನಿಮಾ ಪರಿಸ್ಥಿತಿಗಳು ನೆನ್ಸ್ಕೊಂಡಾಗ ಒಂದು ಗುಂಪು ತಮ್ಮ ಊರುಗಳಲ್ಲಿ ಅಲ್ಲಿನ ಲೋಕಲ್ ವಿಷಯಗಳನ್ನ ಇಟ್ಕೊಂಡು ಮಾಡೋದು ಬೇಕು. ಇವಾಗ ನಮಗೆ ಸಿನಿಮಾ ಬೇಕು, ಆ ಥರ ಸಿನಿಮಾಗಳು ಬೇಕು, ಮತ್ತೆ ಆ ಥರದೊಂದು ಗುಂಪು ಬೇಕು, ಅಂದ್ರೆ ಒಂದು ತಂಡ ಎದೊಳ್ಬೇಕು. ನನಗೆ ನಿರ್ದೇಶಕ ಈಗ ನೇರವಾಗಿ ಸಿನಿಮಾ ಆಡಿಯನ್ಸ್ ನೋಡ್ತಿದ್ದಂಗೆ ಪರಿಚಯ ಆಗ್ತಾನೆ ಆ ನಿರ್ದೇಶಕ ಅಥವಾ ಮ್ಯೂಸಿಕ್ director ಎಲ್ಲರೂ ಪರಿಚಯ ಆಗ್ತಾ ಹೋಗ್ತಾರೆ. ಕಾರಣ ಏನಂದ್ರೆ ಆ ಸ್ಟಫ್ ಹಂಗಿದೆ, ಅಂದ್ರೆ ಆ ವಿಷಯ ಹಂಗಿದೆ. ಈಗ ಈ ನನಗೆ ಪ್ರವೀಣ ನೀನು ಹೇಗೆ ಪರಿಚಯ ಅಂದ್ರೆ ನಂಗೆ ಹಿಂದಿನಿಂದನೂ ಪರಿಚಯ. ಈಗ ಅದು ಕಾ ಪಿಕ್ಚರ್ ಇಂದ ಅದ್ರ ಜೊತೆಗೆ ನೀನು ಅಂದ್ರೆ ಈ ತರ ಹೊಸಬ್ರು ಅಂತ ಯಾರು ಸಿಗ್ತಾರೋ ಅವ್ರ ಜೊತೆ ನೀನು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಿದ್ದೆ. ಆಗ ನಾನು ನೆನ್ಸ್ಕೊಂಡ್ರೆ ಯೋಗರಾಜ್ ಆಗ್ಲಿ ನಾನಾಗ್ಲಿ ನಾವು ಅವಾಗ ಹೊಸಬ್ರುನೆ. ಮತ್ತೆ ನಾವು ನೀವುಗಳು ಬಂದು ಅವಾಗ ನಮ್ಮನ್ನು ಮಾತಾಡಿಸ್ತಾ ಇದ್ದಿದ್ದ ರೀತಿಗೆ ಇವಾಗ ನೀನು ಆ ಹುಡುಗರ ಜೊತೆ ಇರುವಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ಮೀಡಿಯಾದಲ್ಲಿ ಇವಾಗ ಕಾ ಪಿಕ್ಚರ್ ಅಂದಾಗ ನಮಗೆ ಪ್ರವೀಣ ಅಂದಾಗ, ಈಗ ಮೊನ್ನೆ ನಾನು ಅಭಿ ಜೊತೆ ಮಾತಾಡುವಾಗ ಸೋಮು ಸಿನಿಮಾಗೆ ಸಂಬಂಧಪಟ್ಟಂಗೆ ಫಸ್ಟ್ ಹೆಸರು ಬರೋದೆ, ಫಸ್ಟ್ ಹೋಗಿ ಪ್ರವೀಣಂಗೆ ಹೇಳ್ಬೇಕು, ಪ್ರವೀಣಂಗೆ ಸಿನಿಮಾ ತೋರಿಸ್ಬೇಕು ಅಂದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಹುಡುಗರಲ್ಲಿ ಅಂದ್ರೆ ಯಾರಿಗೆ ಈ ತರದ್ದು ಒಂದು ಗುಂಪು ಕಟ್ಕೊಂಡು ಹೋಗಿ ಏನೋ ಮಾಡಿದಾಗ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅನ್ನೋದು ಬರುತ್ತೆ ಗೊತ್ತಾ. ಅಂದ್ರೆ ಅವ್ರನ್ನ ಪ್ರಶಂಸೆಗಳು ಅಂದ್ರೆ ಅವ್ರಿಗೊಂದು ಉತ್ಸಾಹ, ಅಂದ್ರೆ ಮಾಡ್ರಿ ಮಾಡ್ರಿ ಅಂತ ಹೇಳೋ ರೀತಿ ಅದು. ನನಗಂತೂ ಈಗ ತುಂಬಾ ಖುಷಿ ಇದೆ, ಕಂಟಿನ್ಯೂಸ್ ಆಗಿ ನಡೀತಿದೆ ಕೆಲಸಗಳು. ಓಕೆ, ಅದ್ರ ಜೊತೆ ನಮ್ಮ ಟೀಮ್ಗಳು ಕೆಲಸ ಮಾಡ್ತಿದೆ. ನನಗೆ ಕಾ ಪಿಕ್ಚರ್ ಅಂದಾಗ ಪ್ರವೀಣ ಅಂದಾಗ ಅವನಲ್ಲಿರೋದು ಅಂದ್ರೆ ಹೊಸಬ್ರು ಅಂದಾಗ ಅವನು ಓಡೋಗಿ ಕೆಲಸ ಮಾಡೋ ರೀತಿ ನಂಗೆ ತುಂಬಾ ಖುಷಿ ಆಗುತ್ತೆ. ಕಾ ಪಿಕ್ಚರ್ಗೆ ತುಂಬಾ ತುಂಬಾ ಒಳ್ಳೇದಾಗ್ಲಿ, ಅಂದ್ರೆ ಹೀಗೆ ತುಂಬಾ ಹೊಸಬ್ರು ತಂಡಕ್ಕೆ ಅವನು ತುಂಬಾ ಹೆಲ್ಪ್ ಮಾಡ್ಲಿ ಪ್ರವೀಣ ಅನ್ನೋದು ನನಗೆ ಇಷ್ಟ. ಪ್ರಶಾಂತ ಬಂದು ಸರ್ ನಾನು ಇದಕ್ಕೆ ಮ್ಯೂಸಿಕ್ ಮಾಡ್ತಿದ್ದೀನಿ ಅಂತ ತುಂಬಾ ನಾಚ್ಕೊಂಡು ಹೇಳಿದಾಗ ನಾನು ಹೇಳಿದೆ ಮಾಡೋ ಅದ್ರಲ್ಲಿ ಏನಿದೆ ಅಂತ. ಬಟ್ ಅವನ ಸಾಂಗ್ಗಳು ಕೇಳಿದಾಗ ನಂಗೆ ತುಂಬಾ ಖುಷಿ ಆಯ್ತು, ಈ ಹುಡುಗನಲ್ಲಿ ಇದು ಇದೆಯಲ್ಲ ಅಂತ. ನಾನು ಕೇಳಿದೆ ನೀನ್ ನಿರ್ದೇಶನ ಕೂಡ ಮಾಡ್ಬೋದೇನೋ. ಅವನು ಅಂದ್ರೆ ನಟನೆಯಲ್ಲಿ ವಿಶೇಷವಾಗಿ ಏನೇನೋ ಕಲ್ತ್ಕೊಂಡಿರೋ ಹುಡುಗ ಅವನು. ಈಗ ಮ್ಯೂಸಿಕ್ ಅವನ ಪರ್ವ ಒಂದು ಮ್ಯೂಸಿಕ್ ಡೈರೆಕ್ಷನ್ ಕಡೆಗೆ ಹೋಗ್ತಿದೆ. ಮುಂದೆ ನಿರ್ದೇಶನ ಮಾಡಲಿ ಅನ್ನೋದು ನಮ್ಮ ಆಸೆ. ಪ್ರವೀಣನ ಕಾ ಪಿಕ್ಚರ್ಗೆ ಅಂಡ್ ನನಗೆ Matsyagandha ಸಿನಿಮಾ ತಂಡಕ್ಕೆ, ನಮ್ಮ ಪ್ರಶಾಂತ್ ಮಾಡ್ತಿರೋ ಮ್ಯೂಸಿಕ್ಗೆ ಎಲ್ಲದಕ್ಕೂ ಆಲ್ the best. ಆ ಹುಡುಗರಿಗೆ ತುಂಬ ಒಳ್ಳೇದಾಗಲಿ, ಆ ತಂಡಕ್ಕೆ ತುಂಬ ಒಳ್ಳೇದಾಗಲಿ ಅಂತ ಬಯಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಖುಷಿಯಾಗಿರುವಂಥ ಒಂದು ವಿಚಾರ ಏನು ಅಂದರೆ, ಕಾ ಪಿಕ್ಚರ್ ನಮ್ಮ ಪ್ರವೀಣ ತನ್ನ ಜೀವನದಲ್ಲಿ ನಾನೇನೋ ಸಪ್ರೇಟಾಗಿ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡು ಒಂದು ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡು ಕಾ ಪಿಕ್ಚರ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಇಡೀ ಸಿನಿಮಾ ಮತ್ತು ಸಿನಿಮಾದವರ ಪರಿಚಯ ಮತ್ತು ಸಿನಿಮಾದ ಎಲ್ಲ ವಿಷಯಗಳನ್ನು ಕಾಲ ಕಾಲಕ್ಕೆ ಮುಟ್ಟಿಸ್ತಾ ಎಲ್ಲ ಮನರಂಜನೆ ವಿಷಯ ಆಗ್ಬೋದು, ಸಿನಿಮಾದ ಮೊದಲನೇ ಹಂತ ಕೊನೆಯ ಹಂತದವರೆಗೂ ಎಲ್ಲ ಸಿನಿಮಾಗಳ ಜೊತೆಯಲ್ಲೂ ಬಂದು ತನ್ನದೇ ಆದ ಒಂದು ಬೇರೆ ಛಾಪನ್ನು ಮೂಡಿಸ್ಕೊಂಡಿದ್ದಂಥ ಕಾ ಪಿಕ್ಚರ್ ಪ್ರವೀಣ ಈ ಸರಿ ಮೊದಲನೇ ಬಾರಿಗೆ Matsyagandha ಅಂತ ಒಂದು ಒಳ್ಳೆಯ ಸಿನಿಮಾ, ನಾನು ಅದರದ್ದು ಟ್ರೈಲರ್ ನೋಡಿದೆ. ನಾನು ಚಂಡಾ ಸಿನಿಮಾಲ್ ಮಾಡಿದ್ದೆ, ಆ ಬೇಟೆ ಆಡೋದು, ಮೀನು ಹಿಡಿಯೋದು ಎಲ್ಲ, ಅದ್ರ ಬಗ್ಗೆ ಒಂದು ಒಳ್ಳೆ ಕತೆ ಅಂತ ಅನ್ಸುತ್ತೆ. ಈಗ ಕಾ ಪಿಕ್ಚರ್ ಪ್ರೆಸೆಂಟ್ಸ್ ಅಂತ ಹೇಳಿ ಕಾ ಪಿಕ್ಚರ್ ಮುಂದೆ ನಿಂತು ಈ ಸಿನಿಮಾದ ಪ್ರಮೋಷನಲ್ ಆ್ಯಕ್ಟಿವಿಟಿ ಆಗ್ಬೋದು, ಅಪ್ ಟು ರಿಲೀಸ್ ಆಗೋವರೆಗೂ ಜೊತೆಯಲ್ಲಿ ನಿಂತು ಮೊದಲನೇ ಇನ್ನೊಂದು ಹೆಜ್ಜೆ, ದೊಡ್ಡ ಹೆಜ್ಜೆ ಇಡಕ್ಕೆ ಕೊಟ್ಟಿರೋ ಕಾ ಪಿಕ್ಚರ್ಸ್ಗೂ, Matsyagandha ಸಿನಿಮಾಗೂ, ಮತ್ತು ಪ್ರವೀಣ್ಗೂ, ಮತ್ತು ಇಡೀ ತಂಡಕ್ಕೂ ಒಳ್ಳೇದಾಗಲಿ. ಈಗ ಶುರು ಮಾಡಿರೋ Matsyagandha ಸಮುದ್ರದಲ್ಲಿರುವಂಥ ಮೀನಿಗಿನ ಹೆಚ್ಚಿಗೆ ಸಿನಿಮಾಗಳು ಪ್ರವೀಣ್ಗೆ ಸಿಗಲಿ, ಸಿಕ್ಕಿ ಅದನ್ನು ಯಾರೋ ಬಲೆ ಹಾಕಿ ಹಿಡೀದೇ ಇರಲಿ ಅಂತ ಆಶಿಸ್ತೀನಿ ನಾನು.
ತೆಗಿ ಜೊತೆಗೊಂದು ಕ್ವಾಟ್ರಿ ಎಣ್ಣೆ ಬೇಗ. ಟೈಮು ಕೀಟಲೆ ಹಗರ್.
ಹಬ್ಬ ಸಂಪ್ರದಾಯ ಏನೇ ಇದ್ರು 12 ಗಂಟೆ.
ನಮಸ್ಕಾರ. ಈಗ ತಾನೇ ಒಂದು ಟ್ರೈಲರ್ ನೋಡಿದೆ. ನಮ್ಮ kannadapichhar ಪ್ರವೀಣ್ ನನಗೆ ಪರ್ಸ್ನಲಾಗೆ 15 ವರ್ಷದಿಂದ ನಾನು ಮತ್ತು ಪ್ರವೀಣ್ ಸ್ನೇಹ. ಯಾವಾಗಲೂ ಒಂದು ಉತ್ಸಾಹ, ಒಂದು ಸಿನಿಮಾ ರಂಗಕ್ಕೆ ಏನಾರ ಒಂದು ನಾವು ಪ್ರೊಡಕ್ಷನ್ ಮಾಡ್ಬೇಕಾದ್ರೆ ನಮ್ಮ ಸಿನಿಮಾಗಳಿಗೂ ಅವರು ಇದ್ದಿದ್ದ ಸಂಸ್ಥೆಗಳಲ್ಲಿ ಏನಾರ ಅವ್ರ ಕಡೆಯಿಂದ ಒಂದು ವಿಶೇಷವಾಗಿ ಮಾಡಿಕೊಡ್ಬೇಕು ಅನ್ನೋ ಹಂಬಲ ಯಾವಾಗಲೂ ಇರೋದು. ಸೊ ಅದೇ ಥರ ಇವತ್ತು ಅವರು ಒಂದು kannadapichhar ಸಂಸ್ಥೆಯಲ್ಲಿ ಮೊದಲನೇ ಬಾರಿಗೆ ಅವರು ಪ್ರೆಸೆಂಟ್ಸ್ ಮಾಡ್ತಾ ಇರೋ Matsyagandha ಅನ್ನೋ ಒಂದು ಟ್ರೈಲರ್, ಸಿನಿಮಾ ಟ್ರೈಲರ್ ನೋಡಿದೆ. PruthviAmbaar ನಟಿಸಿರೋ ಅಂಥ ಒಂದು ಸಿನಿಮಾ, ಅದರದ್ದು ಟ್ರೈಲರ್ ನೋಡಿದೆ. ಇತ್ತೀಚಿನ ದಿನಗಳಲ್ಲಿ ಭಾಳ ದಿವಸಗಳ ನಂತರ ಒಂದು ಕಂಟೆಂಟ್ ಅಪೀಲ್ ಆಗೋ ಅಂಥ ಒಂದು ಟ್ರೈಲರ್ ಅಂತ ಕಂಡುಬಂತು ನನಗೆ. ಇದು ನಮ್ಮ kannadapichhar ಪ್ರವೀಣ್ ಅವರು ಅದನ್ನು ಅವರು ಪ್ರೆಸೆಂಟ್ಸ್ ಅರ್ಪಿಸ್ತಾ ಇರೋದ್ರಿಂದ, ಮುಂಚೆಯಿಂದನೂ ಪ್ರವೀಣ್ ತುಂಬ ಆಸಕ್ತಿ, ಕನ್ನಡ ಸಿನಿಮಾಗಳ ಒಲವು. ನಮ್ಮ ಪ್ರೊಡಕ್ಷನ್ಗಳಲ್ಲಿ ನಾವು ಸಿನಿಮಾ ಮಾಡಿದಾಗಲೂ ನಮಗೇನಾದ್ರು ವಿಶೇಷವಾಗಿ ನಮಗೆ ಅವ್ರ ಕಡೆಯಿಂದ ಕೊಡುಗೆ ಏನಾರೋ ಒಂದು ವಿಶೇಷವಾಗಿ ಅದಕ್ಕೆ ಏನಾರೋ ಒಂದು ಮಾಡಬೇಕು ಅನ್ನೋ ಹಂಬಲ ಯಾವಾಗಲೂ ಇರೋದು. ಸೊ ಅವ್ರ ಸೇವೆ, ಅವ್ರ ಪ್ಯಾಷನ್ನು ಕನ್ನಡ ಇಂಡಸ್ಟ್ರಿಗೆ ತುಂಬ ಇದೆ. ಹಾಗಾಗಿ ಅವ್ರ ಸಂಸ್ಥೆ kannadapichhar ಮೂಲಕ ಈ ಸಿನಿಮಾನ ಅರ್ಪಿಸ್ತಾ ಇರೋದ್ರಿಂದ ತುಂಬ ಒಳ್ಳೆ ಆಯ್ಕೆ ಮಾಡಿದ್ದಾರೆ. ನನ್ನ ಅಭಿಪ್ರಾಯದಲ್ಲಿ ಈ ಕಂಟೆಂಟು ಖಂಡಿತ ನೋಡಿದವ್ರಿಗೆ, ನೀವು ಟ್ರೈಲರ್ ನೋಡಿದವ್ರಿಗೆ ನಿಮ್ಗೆ ಖಂಡಿತ ಇಷ್ಟ ಆಗೋಂಥ ಒಂದು ಕಂಟೆಂಟು, ಮೇಕಿಂಗ್ ಕ್ವಾಲಿಟಿ, ಆ ಒಂದು ಇದನ್ನು ಕಂಪೇರ್ ಮಾಡೋದಾದರೆ ಒಂದು ಗ್ಯಾಂಗ್ಸ್ ಆಫ್ ವಸೇಪುರು ಆ ಒಂದು ರಾ ಕಂಟೆಂಟ್ ಥರದೊಂದು kannadaCinema ಇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಪ್ರವೀಣ್ಗೆ ಈ ಹೊಸ ಹೆಜ್ಜೆಗೆ ಅವ್ರಿಗೆ ಮತ್ತಷ್ಟು ಸಕ್ಸಸ್ ಆಗಿ ಸಿಗಲಿ ಮತ್ತು ಹಲವಾರು ಸಿನಿಮಾಗಳು ಅವರು ನಿರ್ಮಾಣ ಮಾಡೋ ಥರ ಆಗಲಿ ಅಂತ ಈ ಸಂದರ್ಭದಲ್ಲಿ ಅವ್ರಿಗೆ wish ಮಾಡ್ತೀನಿ. ಹಾಗೂ ಇಡೀ ತಂಡ ಅವ್ರ ಶ್ರಮಕ್ಕೆ ಜನರ ಪ್ರೀತಿ ವಿಶ್ವಾಸ ಗಳಿಸಲಿ ಅಂತ ನಾನು ಇದ್ರ ಮುಖಾಂತರ ನಿಮ್ಮ ಮುಖಾಂತರ ಅವ್ರನ್ನ ಹಾರೈಸ್ತೀನಿ. ಒಳ್ಳೆಯದಾಗಲಿ, ಆಲ್ the best.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.